ಯಾರದಾರಲ್ಲೇ ನನ್ನ ಕಣ್ಣರ ಸುಸುತ್ರಾಗಿ ಕಾಣಕವಲ್ದು. ರುಕ್ಮ ಕಂಡಂಗೆ ಕಾಣ್ತಲ್ಲಲ್ಲಕಿ. ಹೌದ್ ತಡಿ, ರುಕ್ಮವನ ಇರ್ಬೇಕು. ಏ ರುಕ್ಮವ, ರುಕ್ಮವ! ಅಯ್ಯಯ್ಯ, ಈ ಮುದುಕಿ ನನಗೆ ನೋಡೇ ಬಿಡ್ತು. ಏನ್ ಬೇ ಅಮ್ಮ, ಆರಾಮದಿ? ನಾನು ಆರಾಮದೇನವ. ಅದೆಲ್ಲ ಹಂಗಿರ್ಲಿ, ಈ ಕಡೆಗೆ ನೀ ಎಲ್ಲಿ ಹೊಂಟಿದ್ದಿ? ಈ ಮುದುಕಿ ನಿಂತ ಮಾತಾಡ್ಸಕತ್ತೈತ್ ನೋಡು, ಒಳಗ್ ಕರೆದ್ರ ನನ್ ಗಂಟು ಹೋಕೈತೆ ಇದ್ರದ್ದು. ಏ ಏನ್ ಏನಿಲ್ ಬೇ, ಅದ ಅಲ್ಲೇ ಶೆಟ್ರ್ ಮನ್ಯಾಗ ಕೆಲ್ಸಕ್ಕೆ ಬರಕ್ ಹೇಳಿದ್ರು, ಅದಕ್ಕೆ ಅವ್ರ ಮನೆಗೆ ಹೊಂಟಿದ್ದೆ. ಶೆಟ್ರ್ ಮನಿ ಕೆಲ್ಸಕ್ಕೆ ಹೊಂಟೇನ? ಬಾ ಕುಂದ್ರ ಬಾ ಇಲ್ಲೇ. ಇಲ್ ಬೇ ಅಮ್ಮ, ಶೆಟ್ರ್ ಮನಿಗ ಕೆಲ್ಸಕ್ಕೆ ಹೋಗ್ಬೇಕು, ದೌಡ್ ಬರಕ್ ಹೇಳ್ಯಾರ, ಇಲ್ಲ ತಡ ಆಗ್ಬಿಡ್ತೈತಿ. ಏನಾಗೋದಿಲ್ಲ ಬಾರ, ಐದ್ ನಿಮಿಷಕ್ಕೆಲ್ಲ ಏನ್ ತಡ ಆಕೇತಿ. ಚಾ ಕುಡ್ದು ಹೋಗಂತಿ ಬಾ, ನನ್ ಸೊಸಿಗೆ ಹೇಳ್ತೇನೆ ಚಾ ಮಾಡ್ಕೊಡ್ತಾ. ಅಯ್ಯ ಬ್ಯಾಡ ಅಂದ್ರು ಕೇಳವಲ್ಲಿ ನೋಡ್ಬೇ ಅಮ್ಮ. ಆತ್ ತಗೋ, ಜಲ್ದಿ ಜಲ್ದಿ ಮಾಡ್ಕೊಡಂತ ಹೇಳ. ಕುಂದ್ರ ಬಾ. ಸುಶೀಲಾ, ಈಕಿ ರುಕ್ಮವ್ವ ಬಂದಾಳ ನೋಡ, ಒಂದ್ ಕಪ್ ಚಾ ತಗೊಂಬಾ. ಹಾ ಬಂದೆ ಅತ್ತಿ, ಎರಡು ನಿಮಿಷ. ಏನು ರುಕ್ಮವ್ವ, ಆರಾಮದಿಯಾ? ಹ್ಞೂ ರೀ ಅಕ್ಕಾರ, ನಾನು ಆರಾಮದೆ ನೋಡ್ರಿ. ಮತ್ತ ನೀವ್ ಹೆಂಗದಿರ್ರಿ? ಹುಡುಗರು ಹೆಂಗದಾರ, ಆರಾಮದಾರ? ಹ್ಞೂನ್ವಾ, ಇಬ್ರು ಆರಾಮದಾರ. ಸಾಲ್ ಹೋಗ್ಯಾವ ಆಡು ಹುಡುಗರು. ಹೌದೇನ್ರಿ ಅಕ್ಕಾರ? ಏನ್ ಈ ಕಡೆ ನೀ ಅಪ್ರೂಪ ಆಗ್ಬಿಟ್ಟಿ? ಅದೇ ಏನಿಲ್ರಿ, ಶೆಟ್ರ್ ಮನಿಗ ಕೆಲ್ಸಕ್ಕೆ ಹೊಂಟಿದ್ದೆ ಇವತ್ತಿಂದ. ಹೌದಾವ, ಚಲೋ ಆತ್ ಬಿಡ. ಇರ ಎರಡು ನಿಮಿಷ ಚಾ ತಗೊಂಬರ್ತೇನೆ. ಎಷ್ಟು ಕೊಡ್ತಾರವ ಪಗಾರ ತಿಂಗಳಿಗ? ಮುನ್ನೂರು ರೂಪಾಯಿ ಕೊಡ್ತಾರ ಬೇಯಮ್ಮ. ಸಾಲ್ತತ? ಯಾ ಏನ್ ಬಿಡ್ಬೇಯಮ್ಮ, ಒಂದಕ್ಕಾದ್ರ ಒಂದಕ್ಕಾಗಂಗಿಲ್ಲ, ಅಕ್ಕಿಗಾದ್ರ ಬ್ಯಾಳಿಗಿಲ್ಲ, ಬ್ಯಾಳಿಗಾದ್ರ ಅಕ್ಕಿಗಿಲ್ಲ. ಮತ್ ಮುನ್ನೂರು ರೂಪಾಯಿದಾಗ ನಡೀತತ ಮನಿ? ಎಲ್ಲಿ ನಡಿಬೇಕು ಬೇಯಮ್ಮ, ಹಂಗ ಅವ್ರ ಇವ್ರ ಮನಿ ಮಾಡ್ಕೋತ ಒಂದ್ ಐದಾರು ಮನಿ ಹಿಡ್ದೇನಿ. ಆಟ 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 ಅಂದ್ರು ಸಾವಿರದ ಸಾವಿರದ ಎರಡ್ನೂರು ರೂಪಾಯಿ ಆಕೇತಿ. ಹೆಂಗಂಗ ಕುಟು ಕುಟು ನಡ್ತೈತಿ ಮನಿ. ನಿನ್ ಗಂಡ ಒಂದ್ ಲೀಟರ್ ಕೊಡ್ತಾನಿಲ್ ರೊಕ್ಕ ಮನಿಗ? ಅಯ್ಯ ಹಣೆ ಬಾರ್ ಗಣೇಶ ಚೌತಿ, ಅದು ಚಂದಾಗಿ ದುಡ್ದಿತ್ತಂದ್ ರೊಕ್ಕ ನನ್ನ ಕೈಯಾಗ ಕೊಟ್ಟಿದ್ದಿದ್ರ ಇವತ್ತು ನನಗೆ ಯಾಕೆ ಮನಿ ಮನಿ ಕೆಲ್ಸಕ್ಕೆ ಅಲ್ದಾಡೋದು ಹತ್ತತಿತ್ತು. ಎಷ್ಟು ಹೇಳಿದ್ರು ಕೇಳೋದಿಲ್ಲ ಬಿಡ್ಬೇ ಅಮ್ಮ, ಕುಡ್ದು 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 ಬೀಳ್ತತಿ ಚರಂಡ್ಯಾಗ. ಕುಡ್ದು ಬಂದು ಹೊಡಿತಾನೇನ? ಅದೊಂದು ಇನ್ನೂ ಇಲ್ಲಿ ನೋಡ್ಬೇ ಅಮ್ಮ, ನನ್ನ ಪುಣ್ಯ. ನನ್ನ ಕೈಯಾಗಿನ ರೊಕ್ಕ ಬಿಟ್ರೆ ಸಾಕಾಗೈತೆ ನನಗೆ. ತಂದರ ಪಗಾರ ಚಲೋ ಐತಿ, ದುಡಿತೈತಿ. ಏನು ಮಾಡೋದು, ಎಲ್ಲ ತೊಗೊಂಡೋಗಿ ಸೇರೆ ಅಂಗಡಿಗೆ ಇಡ್ತೈತಿ. ತಾನು ಕುಡಿದಲ್ದೆ ಎಲ್ಲಾರ್ಗು ಕುಡಿಸ್ ಕುಡಿಸಿ ಹಾಳು ಮಾಡ್ತೈತಿ ದುಡ್ಡನ್ನ. ಹೌದೇನಾ? ಅಯ್ಯ ಅಯ್ಯ, ಹಿಂಗೆ ಮಾಡಿದ್ರೆ ಹೆಂಗವ ಮನಿ ಹೆಂಗೆ ನಡಿಬೇಕಾ? ಎಲ್ಲಿ ನಡೆಯೋದು ಬೇಯಮ್ಮ, ಹಂಗಂಗ ನಮ್ಮವ್ವ ಒಂಚೂರು ಕೊಡ್ತಾಳ, ಆಕಿನೂ ಹಂಗ ನನ್ನಂಗ ಮನಿ ಕೆಲಸ ಮಾಡಿನಲ್ಲ, ಕಸ ಮುಸ್ರಿ ಮಾಡಿನ ಕೊಡ್ಬೇಕು. ಉಳ್ದೋರೆಲ್ಲ ಅಕ್ಕ ತಂಗಿಯರಿಗೆ ಚಲೋ ಮನಿ ಕೊಟ್ಟೆ, ನಿನಗ ಇಂಥ ಗಂಟು ಸಿಕ್ನಲ್ಲವ, ಏನು ಮಾಡೋದಂತ ಬೇಸರ ಮಾಡ್ಕೋತಾ. ಏನು ಮಾಡೋದು ಬಿಡುವ, ಎಲ್ಲ ಹಣೆ ಬರ ಹಂಗ ಅನ್ಕೊಂಡು ಸುಮ್ಮನಾಗದ್ ಬಿಡ್ಬೇಯಮ್ಮ. ಮುಂಚೆ ಕುಡ್ತಿದ್ದಿಲ್ ಬೇಯಮ್ಮ, ಈ ಲಗ್ನಾಗ ಹೊಸ್ತ್ರಾಗ ಭಾಳ ಚಲೋ ಇದ್ದ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಒಂದ್ ಎರಡು ವರ್ಷ ಆತ್ ನೋಡು, ದೀಡ್ ವರ್ಷ ಎರಡು ವರ್ಷ ಆಗಿರ್ಬೇಕು. ಹ್ಞೂ, ಆಮೇಲಿಂದ ಅದು ಎಲ್ಲಿಂದ ಕಲಿತೋ ಏನ, ಕುಡ್ಯಾಕ ಚಾಲೂನ ಮಾಡ್ಬಿಡ್ತು ನೋಡು. ಹೆಂಗ್ ಬಿಡಿಸ್ಬೇಕ ನಾ ತಿಳಿವಲ್ದಾಗ್ಬಿಟ್ಟೈತಿ. ಯವ್ವ ಬಿಡವ, ಅವ್ರು ಕುಡ್ದು ಚಟ ಬಿಡ್ಸಾಕ ಆಗಂಗಿಲ್ಲ ನೋಡು. ಅದೇನಂತಿ ಬಿಡವ, ನನ್ನ ಮಗಳದು ಹಂಗೈತಿ ಪಾಪ. ಆಕಿ ಗಂಡನು ಕುಡಿದು ಕುಡಿದು ಒಂದ್ ಕಡೆ ಬೀಳ್ತತಿ, ಮನಿ ನೋಡಂಗಿಲ್ಲ ಏನಿಲ್ಲ. ನನ್ನ ಮಗಳ ಮನಿ ಕೆಲಸ ಮಾಡ್ಕೋತ ಏನೋ ಒಂದಿಷ್ಟು ಹೊಲ್ಗೆ ಗಿಲ್ಗೆ ಮಾಡ್ತತಿ. ಅವ್ರ ಅಣ್ಣ ಒಂಚೂರು ನಮ್ಮ ಇವನ್ ಅದಾನಲ್ಲವ, ಗೌಡ ಪದಾನಲ್ಲ ಅವನ ನೋಡ್ತಾನ. ಹೌದ್ ಬಿಡ್ಬೇ ಅಮ್ಮ, ಗೌಡ್ರು ಭಾಳ ಚಲೋ ಅನ್ಬೇಕು. ಇಂಥದ್ರಾಗ ಒಂದು ಕೆಟ್ಟ ಚಟ ಇಲ್ಲ ನೋಡು. ಅಷ್ಟ್ರಾಗ ಮತ್ತೆ ನೀ ಅವ್ರ ಅಣ್ಣಗೆ ಹೇಳ್ಬೇಡ, ನನ್ನ ದೊಡ್ಡ ಮಗಗ ಅವನು ಬರೀ ಕುಡಿತಾನ ನೋಡು.
ತಗೋ ರುಕ್ಮವ್ವ ಚಾ.
ಅಯ್ಯ ಮತ್ತೆ ಯಾಕಿದ್ನೆಲ್ಲ ಮಾಡ್ಕೊಂಬರಕ್ ಹೋಗಿದ್ರಿ ಅಕ್ಕಾರ, ನಡೀತಿತ್ತು.
ಆ ಅದಂಗಾಕೇತಿ, ನಮ್ಮ ಮನೆಗೆ ಅಪರೂಪಕ್ಕೆ ಬರ್ತಿದ್ದಿ, ಒಂದ್ ಕಪ್ ಚಾ ಕೊಡಕ್ ಆಗಂಗಿಲ್ಲನ?
ಏ ಏನಾಗದಿಲ್ಲ ಕುಡಿ ಅವ.
ಅತ್ತಿರಿ ನಿಮ್ಗೂ ಚಾ ತಂದು ಕೊಡ್ಲಿ ರೀ?
ಏ ಬ್ಯಾಡವಾ, ಈಗ ಬೆಳಗಿಂದ ಐದಾರು ಸಲ ಆತು ಚಾ, ಬೇಕಂದ್ರೆ ಆಮೇಲೆ ಹೇಳ್ತೇನೆ ತಗೋ. ಮತ್ತೇನು ಸಮಾಚಾರ ರುಕ್ಮವ್ವ?
ನಿಮ್ಮ ಹುಡುಗರೇನ್ ಶಾಲಿ ಹೋಗ್ಯಾವೇನ್ವ?
ಏ ಅವೆಲ್ಲ ಹೋಕ್ಕವ್ರಿ ಅಕ್ಕಾರ, ಹಂಗ ಊರೂರು ಅಲ್ದಾಡ್ತಾವ. ಶಾಲಿಗೆ ಕಳ್ಸ್ಬೇಕವಾ, ಹಂಗ ಅಡ್ಡಾಡ್ಬಾರ್ದು.
ಏ ಶಾಲಿ ಕಳ್ಸ್ಬೇಕ ಬೇಡ, ನಾಲ್ಕು ಅಕ್ಷರ ಕಲಿತಾವು ಶಾಲಿಗೆ ಹೋದ್ರ.
ಏನು ಹೇಳದ್ ಬಿಡ್ರಿ ಅಕ್ಕ, ನಾನು ಶಾಲಿಗೆ ಹಾಕಿದ್ದೆ, ಹೆಸರೆಲ್ಲ ಹಚ್ಚಿಸ್ ಬಂದೆ. ಅದು ಗೌರ್ಮೆಂಟ್ ಶಾಲೆಗೆ ಹಾಕಿ ಬಂದಿದ್ದೆ. ಒಂದು ದಿವ್ಸ ಹೋದ್ರೆ ಒಂದು ದಿವ್ಸ ಹೋಗಂಗಿಲ್ಲ, ಬರೀ ಗಣ ಗಣ ಹೊರಗ ತಿರುಗ್ತಾವ. ಬಿಟ್ಬಿಟ್ಟೆ ನೋಡ್ರಿ ಹಂಗ. ಸಾಲಾಗ ಬಯಂಗಿಲ್ಲ. ಏನ್ ಮಾಡ್ತಾರ ಬೇಯಮ್ಮ, ಒಂದ್ ನಾಲ್ಕು ದಿವಸ ಮನಿ ಹಂತಕ್ ಬಂದ್ರು ನಿಮ್ಮ ಹುಡುಗರ್ನ ಕಳ್ಸ್ರಿ ನಿಮ್ಮ ಹುಡುಗರ್ನ ಕಳ್ಸ್ರಿ ಅಂತ. ನನ್ನ ಮಕ್ಳೇನ್ ಜಗ್ಗಿಲ್ಲ. ಮತ್ತೆ ಇವತ್ತು ಬೆಳಗ್ಗೆ ಸಾಲಿ ಹುಡುಗರ ಬಂದಿದ್ರು, ಒಂದ್ ಐದಾರು ಹುಡುಗರ್ನ ಕಳ್ಸಿದ್ರು, ಕಳ್ಸ್ರಿ ನಿಮ್ಮ ಹುಡುಗರ್ನ ಓದಸಕ್ಕ ಅಂತ ಹೇಳಿ. ಮತ್ತೆ ಕಳಿಸ್ಬೇಕಲ್ಲ ನಯವ್ವ. ಅದ ಇವತ್ತು ಬರ್ಲಿ ಸಂಜೆ ಮುಂದೆ ಕುಂಡಿ ಮೇಲೆ ನಾಲ್ಕು ಬಾರ್ಸಿ ನಾಳೆಯಿಂದ ಕಳಿಸ್ತೇನೆ.
ನೋಡುವ, ಅದು ಏನಾರ ಇರ್ಲಿ, ಹುಡುಗರ್ಗ ನಾಲ್ಕು ಅಕ್ಷರ ಕಲ್ಸು, ಗೆಲ್ತೀನಿ ನಾ ಮುಂದ.
ಏನ್ ಮಾಡಿದ್ರೆ ಬೇಟ್ರೆ ಏನ್ ಬಿಡ್ಬೆ. ಈ ಹೆಣ್ಮಕ್ಳದಾವ ಎರಡು ಹುಡುಗರು, ಏನ್ ಕಸ ಮುಸುರಿ ಮಾಡಕ್ ತಪ್ತೈತ? ಗಂಡನ ಮನ್ಯಾಗ ಮಾಡಬೇಕಲ್ಲ. ಹಂಗ ಕೀಳಂಗ್ ನೋಡ್ಬೇಡವ, ಕಲ್ಸು ಶಾಲಿಗ. ಅಲ್ಲವ ಹುಡ್ಗ್ಯರ್ಗ ಚಂದ ಓದಿಸ್ಬೇಕು, ಅದ್ ಬಿಟ್ಟು ಶಾಲಿ ಬಿಟ್ಟು ಊರು ಅಡ್ಡಾಡ ಕಳ್ಸಿದ್ರೆ ಹೆಂಗ್ ಹೇಳ?
ಹೌದ್ವಾ, ಜನ ತಪ್ಪು ತಿಳ್ಕೊತಾರ, ಶಾಲಿ ಕಳ್ಸ್ ನಾಳಿಂದ.
ಹೇಳಿದ್ರೆ ಎಲ್ಲಿ ಕೇಳ್ತಾವ ಬಿಡ್ರಿ ಅಕ್ಕಾರ, ನಾನಾರ ಮನ್ಯಾಗ ಇರಕ್ಕಲ್ಲ ಏನಲ್ಲ. ಏನ್ ಮಾಡೋದು ನೋಡ್ಬೇಕು. ಸಂಜೆಗೆ ಬಂದು ಅಂದ್ರ ಸ್ವಲ್ಪ ಬುದ್ಧಿವಾದ ಹೇಳಿ ಕಳಿಸ್ಬೇಕು. ಅಕ್ಕಾರ ಚಾ ಚಲೋ ಆಗಿತ್ತು ನೋಡ್ರಿ. ಏ ನಮ್ಮ ಸುಶೀಲಾ ಭಾಳ ಚಲೋ ಮಾಡ್ತಾಳ ಚಾ. ಅಕ್ಕಾರ ನಳ ಎಲ್ಲೈತ್ರಿ, ತೊಳೆದಿಟ್ಟು ಹೋಕೇನಿ.
ಏ ಬೇಡ ಬೇಡವಾ, ಇಲ್ಲೇ ಇಡು, ತಗೊಂಡ್ ಹೋಗ್ತೇನೆ ಒಳಗ್.
ನಾನು ಇನ್ ಬರ್ಲಾ ಅಮ್ಮ, ಮನಿ ಕೆಲ್ಸಕ್ಕೆ ಹೋಗಾಕ ತಡ ಆಕೈತ್ ನಂಗೆ, ಕಾಯ್ತಿರ್ತಾರ ಶೆಟ್ರ ಮನೆ. ಅಲ್ಲ ಏನೋ ಒಂದು ಕೇಳ್ಬೇಕಿತ್ವ. ಏನ್ ಬೇ ಅಮ್ಮ, ಆ ಶೆಟ್ರ ಮಗಳೈತಲ್ಲ ಅವ ದೊಡ್ಡದಿತ್ತು ನೋಡು, ಅದು ಏನ ಕಾಲೇಜ್ಗಿನ ಹೊಕ್ಕಿತ್ತಂತಲ್ಲ, ಅದೇನೋ ಓಡೋಗೈತಂತ ಹೌದಾ? ಏ ಅಮ್ಮ ಬಿಡ್ಬೆ, ದೊಡ್ಡೋರ್ ಮನೆ ವಿಷಯ ನಮ್ಗೆ ಯಾಕ?
ಅತ್ತಿರಿ, ಬೇರೆಯವ್ರ ಮನೆ ವಿಷಯ ಯಾಕೆ ಬೇಕ್ರಿ ನಮ್ಗ?
ಏ ಸುಶೀಲಾ, ನಿಂಗೆ ಗೊತ್ತಿಲ್ಲ ಸುಮ್ನಿರ, ಊರ್ನಾಗಿನ ಸುದ್ದಿ ತಿಳ್ಕೊಬೇಕು, ನೀ ಹೇಳ. ಹೌದ್ ಬೇ ಅಮ್ಮ, ಅದು ಅದು ಯಾವ್ದ ಊರಾಗ ಇಟ್ಟಿದ್ರಂತಲ್ಲ ಅದನ್ನ ಕಲ್ಯಾಕ, ಅಲ್ಲೇ ಯಾವ್ದ ಹುಡುಗ ಓದಬೇಕಾರ ಇಬ್ರು ಪ್ರೀತಿ ಮಾಡ್ಯಾವಂತ. ಆಕಿ ಜಾಸ್ತಿ ಅವ್ರ ಮನೆಗೆ ಬರ್ತಿದ್ದಿಲ್ಲ ಬೇ ಅಮ್ಮ. ಅವ್ರ ನನ್ನ ಮಗಳು ಭಾಳ ಚಲೋ ಓದಾಕತ್ತಾಳ ಓದಾಕತ್ತಾಳ ಅಂಥೇಳಿ ಒಟ್ಟ ದಾದ ಮಾಡಲಿಲ್ಲ ಹುಡುಗಿ ಕಡೆ. ಕೊನಿಗೆ ಒಂದು ದಿವಸ ಶೆಟ್ರು ನೋಡಾಕಂತ ಹಾಸ್ಟೆಲಿಗೆ ಹೋಗಿದ್ರು. ಅಲ್ಲೇ ಇಲ್ರಿ ನಿಮ್ಮ ಹುಡುಗಿ ಒಂದು ತಿಂಗಳಾತು ಹಾಸ್ಟೆಲಿಗೆ ಬಂದೇ ಇಲ್ಲ, ಕಾಲೇಜ್ನಾಗ ವಿಚಾರಿಸ್ರಿ ಅಂತ ಹೇಳಿದ್ರಂತ. ಕಾಲೇಜಿಗೆ ಹೋಗಿ ಕೇಳಿದ್ರ ಕಾಲೇಜಿಗೂ ಬಂದಿಲ್ಲಂತ ಬೇಯಮ್ಮ, ಒಂದು ತಿಂಗಳಾತಂತ ನೋಡು.
ಅವು ಎಂತ ಓದಾವ ಕಾಲೇಜ್ನವು? ಹಾಸ್ಟೆಲ್ನಾಗ ಹುಡುಗರು ಎಲ್ಲ ಹೋಕಾರ ಏನ್ ಮಾಡ್ತಾರ ಏನು ಕೇಳಂಗಿಲ್ಲನ, ಹಂಗ ಬಿಟ್ಟು ಬಿಟ್ಬಿಟ್ಟಾರನ? ಅಪ್ಪ ಅವಾಗಾರ ಸುದ್ದಿ ಮುಟ್ಟಿಸ್ಬೇಕವ, ಹಿಂಗ ಒಂದ್ ತಿಂಗಳಾತ ನಿಮ್ ಹುಡುಗಿ ಎಲ್ಲ ದಳ ಬಂದಾಳ ಅಂತ ಯಾರ್ದಾರ ಕಡೆ ಹೇಳ್ ಕಳ್ಸ್ಬೇಕು. ಯಾಕ ಫೋನ್ ಇರಲ್ಲನ, ಫೋನ್ ಹಚ್ಬೇಕು.
ಅವ್ರ ಶೆಟ್ರ ಮನೆ ಫೋನ್ ಹಚ್ಚಾರ ಬೇಯಮ್ಮ, ಇವ್ರದ್ದು ಫೋನ್ ಏನ ಸರಿ ಕೆಲಸ ಮಾಡಕತ್ತಿದ್ದಿಲ್ಲ ಅಂತ. ಅದೇನ ಅಂತಾರಲ್ಲ ಅದು ಡೆಡ್ ಏನಾರ ಅಕ್ಕ ಬಾಯಾಗೈತಿ ಬರವಲ್ದು ಹೊರಗೆ.
ಏ ಅದ ಫೋನ್ ಡೆಡ್ ಆಕೇತಿ ತಗೋ. ಆ ಕಡೆಯಿಂದ ಫೋನ್ ಮಾಡಿದವ್ರಿಗ ರಿಂಗ್ ಆಕೇತಿ, ರಿಂಗ್ ಆಗಿದ್ದು ಕೇಳಿಸ್ತೈತಿ. ಈ ಕಡೆದವ್ರಿಗ ಬರಂಗಿಲ್ಲ ಅದು ಫೋನ್. ಮತ್ತ ಒಂದೊಂದ್ಸರಿ ಟೀ ಟೀ ಅಂತ ಬರ್ತೈತಿ ಆ ಕಡೆದವ್ರಿಗೆ.
ಹ್ಞೂ ರೇಕರ, ಅದೇನ ಆಗೈತಿ. ಆಮೇಲೆ ಇವ್ರದ್ದು ಫೋನ್ ಕೆಟ್ಟ ಹೋಗಿತ್ತಂತ, ಅದಕ್ಕೆ ಆ ಹುಡುಗಿದು ಏನು ಪತ್ತೆನ ಸಿಗ್ಲಿಲ್ಲ. ಆಮೇಲೆ ಕಾಲೇಜ್ ಹತ್ರ ಹೋಗಿ ಎಲ್ಲ ಹುಡುಗಿರ ಹತ್ರ ಕೇಳಿದ ಕೂಡಲೇ ವಿಷಯ ಗೊತ್ತಾಗೈತಿ.
ನೋಡುವ, ಹರೇದ್ ಹುಡುಗಿಯರು ಹಿಂಗ್ ಮಾಡಿದ್ರ ಅಪ್ಪ ಒಂದ್ ಮರ್ಯಾದೆ ಕಳೀತಾರ ನೋಡ್. ಅಪ್ಪ ಅವ ತಲಿ ಎತ್ಕೊಂಡ್ರ ಹೆಂಗ್ ತಿರ್ಗಾಡ್ಬೇಕ ಯಾವ ಊರಾಗ? ಹಂಗೇನಾರ ಇತ್ತಂದ್ರ ಮನಿಗ್ ಬಂದು ಅಪ್ಪ ಹೋಗಿ ಹೇಳಿ ಮದ್ವಿ ಮಾಡ್ರಿ ಅಂತ ಹೇಳಿ ಆ ಮನ್ಯಾಗ ಈ ಮನ್ಯಾಗ ಎರಡು ಕಡೆ ಹೇಳಿ ಮಾತಾಡ್ಸಿ ಒಪ್ಪಿಸಿ ಮದ್ವಿ ಮಾಡ್ಕೋಬೇಕು. ಹಿಂಗ್ ಓಡ್ ಹೋದ್ರೆ ಏನ್ ಬರ್ತೈತಿ ಹೇಳ? ಏ ಪಾಪ ನೋಡಿ, ಇಡೀ ಊರಾಗ ಗುಲ್ಲೆದ್ ಬಿಟ್ಟೈತಿ. ಅವ್ನ್ ಬಂದ್ರ ಸಾಕು, ಇವನ್ ಮಗಳ ಓಡೋಗ್ಯಾಳ ಇವನ್ ಮಗಳ ಓಡೋಗ್ಯಾಳ ಅಂತಾರಂತ. ಅದಕ್ಕವ ಬೆಳೆದ ಹೆಣ್ಮಕ್ಳ ಉಡ್ಯಾಗ ಕೆಂಡಿದ್ದಂಗ ಅಂತ ಹೇಳ್ತಾರಲ್ಲ, ಅದಕ್ಕ ವಯಸ್ಸು ಆಗ್ತಿದ್ದಂಗ ಮದ್ವಿ ಮಾಡಿ ಕಳಿಸ್ಬಿಡ್ಬೇಕು, ಇಲ್ಲಾಂದ್ರ ಇಂಥ ಅವಾಂತರ ಹಾಕವ್.
ಆ ತಗೋಬೇಮ್ಮ, ನಾ ಇನ್ನು ಬರ್ಲ್ಯಾ, ಕೆಲ್ಸಕ್ಕೆ ಹೋಗ್ಬೇಕು.
ಅಥವಾ ನೀ ಹೋಬಾ. ಹಾ
ಏನಾರು ಕೆಲ್ಸ ಇದ್ರೆ ಹೇಳಿ ಕಳಿಸ್ರಿ, ಬರ್ತೇನೆ.
ಅಥವಾ ಏನಾರಿದ್ರೆ ಹೇಳ್ತೇನಂತ ಬರುವಂತಿ.
ಬರ್ಲ್ಯಾ ನಾ ಇನ್ನು ಬೇಮ್ಮ? ಅಕ್ಕಾರ ಬರ್ತೇನ್ರಿ.
ಹ್ಞೂ ಹೋಬಾನಿ. ಆದ್ರೂ ಪಾಪ ಅಲ್ರಿ ಅತ್ತಿ. ಏನ್ ಬಿಡ, ಆ ಶೆಟ್ರಿಗೂ ಭಾಳ ಸೊಕ್ಕೈ ತಗೊಳವ. ದುಡ್ಡಿಂದ ಮದ ಏನ್ ಕಡಿಮೆ ಐತಂತ ತಿಕ್ಕೊಂಡಿಯ, ಅದ ಇವತ್ತು ಅವನ ಮಗಳಿಗೆ ಹಿಂಗ್ ಮಾಡಿದ್ದು. ಅದಕ್ಕ ಜಾಸ್ತಿ ಮೆರಿಬಾರ್ದು. ರುಕ್ಮ ಒಂದು ಪಾಪ ಅಲ್ರಿ. ಹೌದು, ಅದು ಕುಡಿತೈತಂತ. ನಮ್ ವಿದ್ಯಾನ್ ಗಂಡನು ಹಂಗ ಅಲ್ಲವ, ಪಾಪ ಕುಡ್ದು ಕುಡ್ದು ನಮ್ ವಿದ್ಯಾನ್ ಬಾಳೆ ನೋಡಿ ಹೆಂಗಾಗೈತಿ. ನೀವೇನ್ ಚಿಂತೆ ಮಾಡ್ಬೇಡ ಬಿಡ್ರಿ ಅತ್ತಿ. ಇವ್ರ ನಿಮ್ ಮಗ ಅದಾರಲ್ಲ, ಏನ ಮಾಡ್ತೇನೆ ಅನ್ನಕತ್ತಿದ್ರು. ನಾಳೆ ಅದು ಊರಿಗೆ ಹೋಗಿ ಬರ್ಬೋದು, ತಂಗಿನ ಬೆಟ್ಟಾಗ ಬರ್ತೇನೆ ಅನ್ನಕತ್ತಿದ್ರು. ಏನ್ ಮಾಡೋದುವ, ಹುಡುಗಿನ ನೆನೆಸ್ಕೊಂಡ್ರ ಮನ್ಸಿಗ ಬ್ಯಾಸ್ರ ಆಕೇತಿ. ಅದ್ರದ್ದು ಜೀವನ ನೆನೆಸ್ಕೊಂಡ್ರ ನನಗ ಜೀವನದಾಗ ಜಿಗುಪ್ಸೆ ಬರ್ತೈತಿ ನೋಡುವ. ಚಿಂತೆ ಮಾಡ್ಬೇಡ ಬಿಡ್ರಿ ಅತ್ತಿ. ಬೇಕಂದ್ರ ನಾಳೆ ನೀವು ಇವ್ರ ಜೊತೆ ಹೋಗಿ ಬರ್ತೀರ ನೋಡ್ರಿ. ನೋಡ್ತೀನಿ ತಗೋ, ಆಗಿದ್ದ ಆಕೇತಿ, ಏನ್ ಮಾಡೋದು. ಅವನ ಹೋಗಿ ಬರೋಲ್ಯಾಕ ಮುಂದಿನ ತಿಂಗಳ ಶಾಲ್ ಸುಟಿ ಬರ್ತೈತಲ್ಲ, ಅವಾಗ ಒಂದ್ ತಿಂಗಳ ಇಲ್ಲಿ ಇರಾಕ್ ಕರ್ಸಿ ಆಕಿ ಗಂಡಗೂ ಏನಾರ ಬುದ್ಧಿವಾದ ಹೇಳಿದ್ರ ಆತಂತ ಅನ್ಕೊಂಡೇನಿ. ಹೌದ್ರಿ ಅತ್ತಿ, ಅದೊಂದ್ ಮಾಡಿ ನೋಡ್ಬೇಕ್ರಿ.
ಸೂರಜ, ಏನ್ಲೇ ಯಾರು ಬಂದೇ ಇಲ್ಲಲ್ಲೋ, ನಾವ ಮೂರ್ ಜನ ಅದೇವಿ.
ಏ ಹೋಗಪ್ಪ, ಎಷ್ಟ್ ಹೇಳಿದ್ರು ಎಲ್ಲಾರು ಎಷ್ಟು ತಡ ಮಾಡಿ ಬರ್ತಾರಂದ್ರ ನನಗ ಬೇಜಾರಾಗಕತ್ತೈತ್ ನೋಡು. ಯಾಕೆ ವಿಜಯ್, ಎಲ್ಲಾರ್ಗು ಇಲ್ಲಿ ಬರಕ್ ಹೇಳಿದ್ದಿಲ್ಲ ನೀನ್? ಏ ಹೇಳೋಣ ಮರಯ್ಯ, ಅವ್ರು ತಡ ಮಾಡಿದ್ರ ನಾ ಏನ್ ಮಾಡ್ಲಿ, ನೀನ್ ಹಂಗ ಬರ್ತೀಯಲ್ಲ. ಈಗ ನೋಡ್, ನಾವ ಮೂರ್ ಜನ ಅದೇವಿ, ಏನ್ ಆಟ ಆಡೋದು? ಸುಮ್ಕ ಮನಿಗ್ ಹೋಗ್ಬಿಡೋಣ ಏನ್ಲೆ?
ಏ ಬ್ಯಾಡ ತಡಿಲೇ, ಈಗಾರ ಬಂದೇವಿ.
ನಿಮ್ಗೆಲ್ಲಾರ್ಗು ಒಂದ್ ಮಷ್ಕಿರಿ ಹೇಳ ನಾನು, ನಮ್ ಕ್ಲಾಸ್ನಾಗ ಆಗಿದ್ ಬೆಳಗ್ಗೆ. ಏನ್ ಒಳ್ಳೆ ಅದ? ಏ ಗಣ, ನಿಂಗ್ ಗೊತ್ತಿರ್ಬೇಕಲ್ಲ, ಅದ ಇಂಗ್ಲಿಷ್ ಟೀಚರ್ದ.
ಯಪ್ಪ ಅದಾಲೆ ಬಾರಿ ಮಷ್ಕಿರಿ ಬಿಡ್ಲೆ. ಲೇ ಸೂರಜ, ನಿಂಗೆ ಹೇಳಿದ್ರೆ ಬಿದ್ ಬಿದ್ ನಗ್ತಿಲೆ.
ಯಾರೋ ಒಬ್ರು ಹೇಳ್ರಲೆ, ಬರೀ ಪಿಟಿಕಿನ ಹೇಳೋದ ನಿಮ್ದು. ಅದಲ್ಲೇ ಇಂಗ್ಲಿಷ್ ಟೀಚರಿಗ ಕನ್ನಡ ಸರಿ ಮಾತಾಡಕ್ ಬರೋದಿಲ್ಲ, ಗೊತ್ತೈತಿಲ್ಲ ನಿಂಗ? ಹೌದು, ಅವ್ರಿಗೆ ಸರಿ ಬರಂಗಿಲ್ಲ. ಅದಲ್ಲೇ ಅಡಿಗೆ ಮಾಡಕ್ಕೊಬ್ರು ರತ್ನಮ್ಮ ಆಂಟಿ ಅಂತ ಹೇಳಿ ಬರಂಗಿಲ್ಲ. ಹಾ ಹಾ ಹೌದು ಹೇಳ. ಅವ್ರ ಗಂಡ ಎದಕ್ಕನ ಇಂಗ್ಲಿಷ್ ಟೀಚರ್ ಹತ್ರನ ಮಾತಾಡಕ್ ಬಂದಿದ್ರಪ್ಪ. ಏನಂತಂದ್ರ ಅವ್ರು ಹೆಡ್ ಮಾಸ್ಟರ್ ಕೇಳ್ಕೊಂಡ್ ಬಂದಿದ್ರ. ಹಂಗೇನಂತ ಇವ್ರು ಕೇಳಿದ್ರ, ಯಾಕ ಏನಾತ ಅಂತ ಹೇಳಿ. ಪಾಪ ಅವ್ರ ಅರ್ಧಂಬರ್ಧ ಕನ್ನಡ ಒಳಗ ಮಾತಾಡಿದ್ರು ಬಿಡ. ಆ ರತ್ನಮ್ಮ ಆಂಟಿ ಗಂಡಗ ಅರ್ಥನೂ ಆಗ್ಲಿಲ್ಲ ಸರಿಯಾಗಿ. ಅವ್ರೇನಂದ್ರ, ಇಲ್ರಿ ಹಿಂಗ ಮಗಳಿಗೆ ಹುಷಾರಿಲ್ಲ, ಮೈಯಾಗ ಆರಾಮಿಲ್ಲ, ಅದಕ್ಕ ಒಂದ್ ನಾಲ್ಕೈದು ದಿವಸ ರತ್ನಮ್ಮ ಅಡಿಗೆ ಮಾಡಕ್ ಬರಂಗಿಲ್ಲ ಅಂತ ಹೇಳಕ್ ಬಂದಿದ್ದೆ, ಅದಕ್ಕ ಸ್ವಲ್ಪ ಹೆಡ್ ಮಾಸ್ಟರ್ಗ ಹೇಳಿ ಹೋಗ್ಬೇಕಂತ ಬಂದೇನಿ ಅಂತ ಅಂದ್ರು.
ಓ ಇಲ್ಲೇ ಬಾರಿ ಮಜಾ ಐತ್ ನೋಡ್ಲೆ.
ಹಾ, ಆಮೇಲೆ ಏನಾತ?
ಪಾಪ ಅವರು ರತ್ನಮ್ಮ ಆಂಟಿ ಗಂಡ ಬಂದು ಹೇಳಿದ್ರು, ಹಿಂಗ ಆರಾಮಿಲ್ರಿ ನಮ್ಮ ಮಗಳಿಗ, ಅದಕ್ಕೆ ಅವ್ರ ನಾಲ್ಕು ದಿವಸ ಅಡ್ಗೆ ಮಾಡಕ್ ಬರಂಗಿಲ್ಲ, ಹೆಡ್ ಮಾಸ್ಟ್ರಿಗೆ ಹೇಳ್ಬೇಕಂತ ಹೇಳ್ಕೋತ ಹೊಂಟಿದ್ರು. ಅಷ್ಟೊತ್ತಿಗೆ ಇವ್ರು ಟೀಚರ್ ಸುಮ್ಮನೆ ಇರ್ಬೇಕು ಬೇಡ, ನೀವ್ಯಾರು, ನೀವು ಅವರು ಹೆಂಡನ ಅಂತ ಕೇಳಿದ್ರಪ್ಪ.
ಹೆಂಡ ಅಂತ ಕೇಳಿದ್ರ ಏನ್ ಲೇ ಟೀಚರ್ಗೆ ಹೆಂಡ ಅಂತ ಅರ್ಥ ಗೊತ್ತೈತಿಲ್ಲ?
ಏ ಪಾಪ ಅವ್ರಿಗೆ ಕನ್ನಡ ಅರ್ಥ ಗೊತ್ತಿರ್ಬೇಕಲ್ಲ, ಆದ್ರೂ ಅವ್ರು ಅದಾರಲ್ಲ ರತ್ನಮ್ಮ ಆಂಟಿ ಗಂಡ, ಹೂನ್ರಿ ಹೂನ್ರಿ ನಾನು ಅವ್ರ ಗಂಡ ಅನ್ಕೊಂತ ಹೋದ್ರು.
ಏ ನೀ ಹಿಂಗ ಅನ್ಕೂಡ್ಲೆ ನಂಗೆ ಅವತ್ತಿಂದ ಒಂದ್ ದಿವ್ಸ ನಡೆದಿದ್ದ ಒಂದು ವಿಷಯ ನೆನ್ಪಾತ್ಪ. ಏನ್ ಒಲೆ ಅದ? ಅವತ್ತ ಅವ್ರು ಯಾವ್ದೋ ಟೀಚರ್ ಜೊತೆ ಮಾತಾಡ್ಕೊಂತ ಏನ್ ಅನ್ನಕತ್ತಿದ್ರ ಅಂತ ಅಂದ್ರ, ಆಕಿಗೆ ನನ್ ಕಂಡ್ರೆ ಹೊಟ್ಟೆ ಚುಚ್ಚು ಹೊಟ್ಟೆ ಚುಚ್ಚು ಅನ್ನಕತ್ತಿದ್ರಪ್ಪ. ಅದಕ್ಕೆ ನಾನು ಈ ಟೀಚರ್ ಯಾರು ಹೊಟ್ಟೆ ಚುಚ್ಚಕ್ ಹೊಂಟಾರ, ಇವ್ರು ಯಾಕೆ ಹಿಂಗ್ ಮಾತಾಡಕತ್ತಾರ ಅಂತ ಗಾಬಾ ಆದ್ನಪ್ಪ. ಆಮೇಲೆ ಆ ಗಣಿತ ಸರ್ ಅದಾರಲ್ಲ, ಮೇಡಮ್ ಅವ್ರಿ ಅದು ಹೊಟ್ಟೆ ಚುಚ್ಚಲ್ರಿ, ಹೊಟ್ಟೆ ಚುಚ್ಚಂದ್ರ ಬೇರೆ ಅರ್ಥ ಆಕೇತಿ, ಹೊಟ್ಟೆ ಕಿಚ್ರಿ ಅದು ಅಂತ ಅಂದ್ರಪ್ಪ. ಯಪ್ಪ ಏನ್ ಲೇ ಇದು, ಸರಿಯಾಗಿ ಕನ್ನಡ ಮಾತಾಡಕ್ ಬಂದಿಲ್ಲ ಅಂದ್ರ ಹಿಂಗ ಅಪಾರ್ಥ ಆಕಾವ್ ನೋಡು.
ಪಾಪ ಅವ್ರು ಇನ್ನೂ ಎಷ್ಟೆಷ್ಟು ಮಷ್ಕಿರಿ ಮಾಡ್ಕೊಂಡಾರ ಏನ ಕನ್ನಡ ಮಾತಾಡ್ಕೊಂತ ಹೋಗಿ, ಆದ್ರೂ ಇಷ್ಟರ ಕನ್ನಡ ಮಾತಾಡ್ತಾರಲ್ಲ, ಖರೇನ ಅವ್ರಿಗೆ ಮೆಚ್ಚಬೇಕಾಗಿದ್ದ.
ಯಪ್ಪ ಅಲ್ಲೇ ಪವ್ಯಾಗಿವ ಎಲ್ಲ ಬಂದ್ರು ನೋಡು. ಏನ್ರಿಲೇ ಎಲ್ಲಾರು ಬಂದ್ ಬಾಳತ್ತಾತ?
ಮತ್ತಿಲ್ಲ ನಿನಗ ಎಷ್ಟೊತ್ತಾದ್ ಗೊತ್ತೇನ, ನಾವು ಬಂದ್ ನಿಂತಿಲ್ಲೇ.
ತಿರ್ಗಾ ಮತ್ ನಾವ್ ಮನಿಗ್ ಹೊಂಟಿದ್ವಿ ಹೊಳ್ಳಿ. ಯಾಕ್ರಲ್ಲೇ ಇಷ್ಟ ತಡ ಮಾಡಿದ್ರಿ? ಏನಿಲ್ಲ, ನಮ್ಮವ್ವ ಶಾಲ್ಯಾಗಿಂದ ಅಭ್ಯಾಸ ಮಾಡೇ ಹೋಗಂತ ಬಯಾಕತ್ತಿದ್ಲು, ಅದಕ್ಕ ಮುಗ್ಸೆ ಬಂದ್ವಿ.
ಬಾರಿ ಚಾಲು ಅದಿರ್ ಬಿಡ್ರಪ್ಪ ನೀವು, ಎಲ್ಲ ಶಾಲಿದ ಅಭ್ಯಾಸ ಮುಗಿಸಿ ಆಟಾಡಕ್ ಬಂದಿರಿ, ನಾವೀಗ ಹೋಗಿ ಬರಿಬೇಕು ಗೊತ್ತೇನ?
ನಮಗೂ ಹೇಳಿದ್ರೆ ನಾವು ಮುಗ್ಸೆ ಬರ್ತಿದ್ವಲ್ ರೋಲೆ. ಏ ನಮ್ಗರ ಏನ್ ಗೊತ್ತಿತ್ಲೆ, ನಮ್ಮವ್ವ ಚಾ ಮಾಡ್ಕೊಟ್ಟಕಿನ್ನ ಎಲ್ಲ ಅಭ್ಯಾಸ ಮುಗಿಸೇ ಹೋಗಂತ ಅಂದ್ಲ. ಮತ್ತ ಅದ್ರಾಗ ಇನ್ನೊಂದೇನು ಗೊತ್ತನ? ಏನ್ ಹೇಳ್ಪ, ಅದಲ್ಲಿ ಎಲ್ಲ ಸುದ್ದ ಹಬ್ಬೈತಲ್ಲ ಊರಾಗ, ದೆವ್ ಬಂದೈತ್ ದೆವ್ ಬಂದೈತ್ ಅಂತ ಹೇಳಿ. ಹೌದೋಲೆ, ನನಗರ ರಾತ್ರಿ ಆದ ಕೂಡ್ಲೆ ಹೆದರ್ಕಿನ ಬರ್ತೈತ್ ನೋಡು. ಹ್ಞೂ, ಅದಕ್ಕ ನಾವು ನಮ್ಮ ಮನಿ ಮುಂದ ಬಾಗ್ಲ ಮೇಲೆ ನಾಳೆ ಬಾ ಅಂತ ಬರ್ದು ಬಂದೇವಿ.
ಯಪ್ಪ ಹೌದ್ಲೇ, ನಾನು ಬರಿಬೇಕು ಈಗ ಹೋಗಿ ಮನಿ ಮುಂದೆ.
ನಾನು ಬರಿಬೇಕ್ಲೆ. ಆತ್ ಬರ್ರಿ, ಈಗ ಬಂದಿದ್ದ ತಡ ಮಾಡಿ ಬಂದಿರಿ. ಏನ್ ಆಟಾಡೋಣ? ಚಿನ್ನಿದಾಂಡ ಆಟಾಡೋಣ ಬರ್ರಿ ಬರ್ರಿ. ನಾ ಹೊಡಿತ ನೋಡ್ರಪ್ಪ ಈಗ. ಹೊಡಿಲೆ ಹೊಡಿಲೆ.
ತಂಬಲ್ಲ ಈಗ ನಾ ಆಟ ಆಡ್ತೇನೆ.
ಅಪ್ಪ ನೀ ಆಟ ಆಡೋದಿರ್ಲಿ, ನೋಡಲ್ಲ ಹುಚ್ಚ ಬಂದ.
ಅಯ್ಯಯ್ಯೋ ಹುಚ್ಚ ಬಂದ್ಲೇ, ಅವ್ ಬಂದಂದ್ರ ನಮ್ಗೆ ಯಾರಿಗೂ ಉಳಗಾಲಿಲ್ಲ. ನಡ್ರಿ ನಡ್ರಿ ಓಡ್ರಿ ಓಡ್ರಿ.
ಅಪ್ಪ ನಡಿಲೇ, ಮೊದ್ಲು ಓಡೋಗೋಣ. ನಡ್ರೋಲೆ.
ಏ ನಿಂತ್ಕೊಳ್ರೋ ಹುಡುಗರ, ನಾನ್ ನೋಡಿ ಯಾಕೆ ಹೆದ್ರು ಓಡೋಂಟಿರಿ, ಏನ್ ಮಾಡಿರಿ ಹೇಳ್ರಿ. ನಡ್ರಲೇ ನಡ್ರಲೇ.
ಏನ್ ನಡಿಯಪ್ಪ. ಏ ದೋಸ್ತ್ರ, ಎಲ್ಲಾರು ನಿಮ್ ಮನಿ ಮುಂದ ನಾಳೆ ಬಾ ಅಂತ ಬರೆಯೋದ್ ಮಾತ್ರ ಮರಿಬೇಡ್ರಿ.
ಮೊದ್ಲು ಇವನಿಂದ ತಪ್ಪಿಸ್ಕೊಳ್ಳೋನ್ ಬಾರೋಲೆ. ಛೇ, ಈ ಹುಡುಗರಿಗೆ ಒಂದ್ ಸ್ವಲ್ಪ ಹೆದರ್ಸಿ ಮಜಾ ತಗೊಳ್ಳೋಣ ಅಂದ್ರೆ ಓಡೇ ಹೋಗ್ಬಿಟ್ಟು ನೋಡು. ಏನ್ ಹೆದ್ರ ಪುಕ್ಳು ಹುಡುಗರು ಅದಾವ ಇನ್ನು.
ಲೇ ಸೂರಜ, ನಿಮ್ಮ ಮನಿ ಮುಂದೆ ಬರ್ದಿ ಇಲ್ಲ ನೀನ? ರಾತ್ರಿಗಾಕ್ ಬಂತ್ಲೇ, ನಾಳೆ ಬಾ ಅಂತ ಬರ್ದ್ ಬಾ ಹೋಗ.
ಇಲ್ಲ ಅಂದ್ರ ನೋಡು, ದೆವ್ ಬಂದ್ ನಿಮ್ಮ ಮನಿಯೊಳಗೆ ಹೊಕ್ಕೊಂಡ್ಬಿಡ್ತೈತಿ.
ಏ ನಾ ಬಾರಿ ಚಾಲು ಮಗ ಅದೇನ್ಪ. ನಮ್ ತಂಗಿಗೆಲ್ಲ ಹೇಳ್ ಬಂದೇನಿ, ಆಕಿ ಬರೀತಾ. ನಮ್ಮ ಅಮ್ಮಗೂ ಹೇಳ್ ಬಂದೇನ್ಲೆಪ್ಪ, ಆಕಿ ಬರ್ಸ್ತಾನದಾಳ ನಮ್ ತಂಗಿ ಕಡೆ ಹೇಳಿ. ಹೌದ್ಲೆಪ್ಪ, ಎಲ್ಲಾರು ಬರ್ದ್ ಬಾ ಚಲೋ ಮಾಡಿದ್ವಿ. ಇಲ್ಲ ಅಂದ್ರ ರಾತ್ರಿ ದೆವ್ ಬಂದ್ ಯಾರ ಮನಿ ಮುಂದ್ ನಾಳೆ ಬಾ ಅಂತ ಬರ್ದಿರಂಗಿಲ್ಲಲ್ಲ, ಅವ್ರ ಮನಿ ಒಳಗ್ ಬಂದ ಬಿಡ್ತೈತಂತ.
ಹೌದ್ಲೇಪ, ಅವತ್ತ ನಮ್ಮೂರಾಗ ನಮ್ಮ ಅಜ್ಜಿ ಮನ್ಯಾಗ ಒಂದ್ ವಿಷಯ ನಡೆದಿತ್ತು. ಏನೋ ಪವ್ಯ ಅದ? ನಾ ಏನಾರ ಅದನ್ನ ಹೇಳ್ಬಿಟ್ರ ನೀವೆಲ್ಲ ಇಲ್ಲೇ ಹುಚ್ಚಿ ಹೊಯ್ಕೊಂಡು ಬಿಡ್ತಿರ್ಲೆ ಮಕ್ಕಳ್ರ.
ಅದೇನ್ಪಾ ಹೇಳಿ ನೋಡೋಣ, ಸುಮ್ಮನೆ ಸುಮ್ಮನೆ ಹೆದರ್ಸ್ತಾನ.
ಹೌದ್ಲೆ, ಹೇಳೇ ಬಿಡು ನೋಡೋಣ ಅದೆಂತದಂತೇಳಿ. ನಮ್ಮ ಅಜ್ಜಿಯವರು ಭಾರಿ ಹಳ್ಳಲ್ಲ ಅದ, ಅಲ್ಲೇ ಆಜು ಬಾಜು ಭಾಳ ಮನಿ ಇಲ್ಪ, ಒಂದ್ ನಾಲ್ಕೈದ್ ನಾಲ್ಕೈದ್ ಮನಿ ಅದಾವು ನನ್ ಕಡೆ ಗುಂಪಿ ಗುಂಪಿ. ನಮ್ಮ ಓಣಿ ಬಿಟ್ಟು ಹಿಂದಿನ ಓಣ್ಯಾಗ ಏನಾಗಿತ್ತು ಗೊತ್ತನ? ರಾತ್ರಿ ಯಾರೋ ಬಂದ್ರಂತಪ್ಪ, ಬಂದು ಬಾಗ್ಲ ಬಾರ್ಸಕತ್ರಂತ ಟಕ ಟಕ ಅಂತ ಹೇಳಿ. ಲೇ ಟಕ ಟಕ ಅಂತ ಬರ್ಸಲ್ಲ ಯಾರು, ಡಬ್ ಡಬ್ ಅಂತ ಬರ್ಸ್ತಾರ. ಆ, ನೀ ಸುಮ್ನಿರೋ ಮಾರಯ್ಯ, ನಾ ಕತಿ ಹೇಳಬೇಕಾರ ಮಧ್ಯ ಮಧ್ಯೆ ಬಂದ್ ಹೇಳ್ಬೇಡ, ನಂಗ್ ಕತಿ ಹೇಳೋದ ಮರ್ತ್ ಹೋಗ್ಬಿಡ್ತೇನೆ. ಹ್ಮ್ ಅದ ಯಾರ ಬಂದು ಕದ ಡಬ ಡಬ ಅಂತ ಬರ್ಸಕತ್ರಂತ. ಒಳಗಿದ್ದವ್ರು ಯಾರು ಅಂತ ಕೇಳಿದ್ರಂತ. ಅವ್ರ ಮನಿ ಒಳಗ ಅವ್ರ ಮಗ ಇನ್ನೂ ಬಂದಿದ್ದಿಲ್ಲ ಅಂತಪ್ಪ. ಅವ್ರ ಅದನ್ನ ದಾರಿ ನೋಡಕತ್ತಿದ್ರಂತ. ಆ ಹುಡುಗ ಬಂದಿದ್ದ ಏನಾಗೈತಿ, ಅವ್ರ ಅವ್ವಗ ಕರ್ದಾನ, ಯವ್ವ ಯವ್ವ ಕದ ತೆಗಿ ಅಂತಂತ ಹೇಳಿ. ಅವ್ರು ಮನಿ ಒಳಗಿದ್ದವ್ರು ಕೂಗಿದ್ರಂತ, ಯಪ್ಪ ಬಂದೇರು ಇಷ್ಟೊತ್ತು ಯಾಕೆ ಮಾಡಿದೆ ಅಂತ ಬೈಕೊಂತ ಕದ ತೆಗದ್ರಂತ. ಹೇಳ್ತೇನಿ ಯಪ್ಪ ಯಪ್ಪ, ನೆನೆಸ್ಕೊಂಡ್ರೆ ನನಗ ಹೆದರಿಕೆ ಆಕೈತ್ ನೋಡ್. ಕದ ತಗದ್ ಕೂಡ್ಲೆ ತಗೋ ಎದುರುಗಡೆ ಬಿಳಿ ಸೀರೆ ಉಟ್ಕೊಂಡಾಕಿ ಕೂದ್ಲ ಇಷ್ಟು ಉದ್ದ ಬಿಟ್ಕೊಂಡು ನಿಂತು ಬಿಟ್ಟಿದ್ಲಂತಪ್ಪ.
ಹೌದ್ಲೇ, ಆಮೇಲೇನಾತ?
ಯಪ್ಪ ಕೇಳಕ ಹೆದರಿಕೆ ಬರತೈತಪ್ಪ. ಆಮೇಲೆ ಇನ್ನೇನ, ಆಕಿ ಒಳಗ ಬಂದ್ಲಂತಪ್ಪ. ಒಳಗ ಬಂದು ಎಲ್ಲಾರ್ದು ರಕ್ತನ ಕುಡಿದ್ ಬಿಟ್ಲಂತ. ಇದು ಮಾತ್ರ ಸುಳ್ಳಪ್ಪ, ನಾನ್ ನಂಬಂಗಿಲ್ಲ. ಇಲ್ಲಲೇ ಖರೆಗೂ ನಡ್ದಿದ್ದ. ನಿಂಗ್ ಯಾರು ಹೇಳಿದ್ರಪ್ಪ? ನಮ್ಮ ಮಾವನ್ ಮಗ ಅದನಲ್ಲ, ಅವನ ಹೇಳಿದ್ಲೆ.
ಇಲ್ಲೇ ಸೂರ್ಯ, ಇಂಥವು ಅಲ್ಲಲ್ಲಿ ಆಗ್ಯಾವ. ಯಾರ ಮನಿ ಮುಂದಿದ್ದು ನಾಳೆ ಬಾ ಅಂತ ಬರ್ತಿರಂಗಿಲ್ಲಲ್ಲ, ಅಲ್ಲೇ ಒಟ್ಟು ಹೆಣ್ದೇವರಾಗ್ಲಿ ಗಂಡ ದೇವರಾಗ್ಲಿ ಅವ್ರ ಮನ್ಯಾಗ ಯಾರ್ದಾರ ಹೆಸರು ಕರಿತೈತಂತಪ್ಪ ಹೊರಗ್ ನಿಂತ. ಅವು ಒಳಗಿದ್ದವ್ರು ಸುಮ್ನಿದ್ರು ಸುಮ್ನೆ ಹೋಗ್ಬಿಡ್ತೈತಂತ. ಇಲ್ಲ ಏನಾರ ಒಂಚೂರು ಯಾರು ಏನು ಅಂತೇಳಿ ಆವಾಜ್ ಮಾಡಿದ್ರ ಕತಿ ಮುಗೀತಂತನ ತಿಕ್ಕೋಬೇಕು.
ಹೌದ್ಲೇ, ನಮ್ಮೂರಾಗು ಹಿಂಗ ಆಗಿತ್ತು, ನಾನು ಕೇಳೇನಿ. ಅವಾಗ ನಮ್ಮ ಅಪ್ಪರ ಜೋಡಿ ಹೋಗಿದ್ನಲ್ಲ ಹೊಲಕ್ಕ, ಹೊಲ್ದಾಗ ಆಳ್ಗಳು ಹೇಳಕತ್ತಿದ್ರು. ಏನೇನಪ್ಪ ನನಗಂತೂ ಗೊತ್ತಿಲ್ಲ, ಆದ್ರೆ ನಾನು ಬರ್ಯಾಕ ಹೇಳನ್ಪ. ನೀವೆಲ್ಲ ಹೇಳೋದ್ ನೋಡ್ರಿ ನನಗೂ ಹೆದರಿಕೆ ಬರಾಕತ್ತೈತಿ. ಮೊದ್ಲು ಹೋಗಿ ನಮ್ಮ ಮನೆ ಮುಂದೆ ಬರ್ದೈತೆ ಎಲ್ಲ ನೋಡ್ತೇನ್ಪ, ಬರ್ದಿಲ್ಲ ಅಂದ್ರೆ ನಾನು ಬರ್ದ ಬಂದ್ಬಿಡ್ತೇನೆ. ಬರ್ತೇನ್ಲೇ ನಾನು, ಮೊದ್ಲ ಕತ್ಲಾಗಕತ್ತೈತಿ. ಏನ್ ಎಲ್ಲಾರ್ಗೂ ಸಂಜೆ ಆಗ್ಲಿಲ್ಲ, ಮನಿ ಸೇರಂಗಿಲ್ಲ ಯಾರು? ಹೇಳ್ರಿ ನಿಮ್ ನಿಮ್ಮ ಮನಿ ಒಳಗ್. ಬರ್ತೇನ್ಲೆಪ್ಪ ನಾನು ಮನೆಗೆ ಹೋಗ್ತೇನೆ. ಏ ಏನ್ ಬೇವ ನಿಂದ ಕಿರಿಕಿರಿ? ನಮ್ ದೋಸ್ತರೆಲ್ಲ ಸೇರ್ಕೊಂಡು ನಾವು ಮಾತಾಡ್ಕೊಂಡು ನಿಂತಿದ್ವಿ, ಬಂದಕ್ಕಿನ ಹಂಗ ಎಲ್ಲಾರ್ನು ಕಳ್ಸೇ ಬಿಟ್ಲು ನೋಡ್ ಮನಿ. ತಾನಾರ ತನ್ನ ಗೆಳತಿಯರ ಜೊತೆಗೆಲ್ಲ ಮಾತಾಡ್ ಬಂದ್ಲು, ನನಗ್ ಮಾತ್ರ ಹೆಂಗ್ ಮಾತಾಡ್ತಿ ನೋಡು. ನಡಿಲ್ಲ ಭಾಡ್ಯ, ನಡಿ ಒಳಗ ಸಾಕ. ಒಂದ್ ಸಾಲಿಂದ ಬಂದಾಗಿಂತ ಹೊರಗ ತಿರ್ಗಾಡಕತ್ತಿ. ಕೆಲ್ಸ ಬಗ್ಸ ಐತಿಲ್ಲ, ಸಾಲ ಕೊಟ್ಟಿದ್ ಹೋಮ್ವರ್ಕ್ ಎಲ್ಲ ಮಾಡಿಲ್ಲ. ಬಿಡ್ಬೇವ, ಅದೇನ್ ದೊಡ್ಡ. ನಾ ಇನ್ನೊಂಚೂರು ಹೊತ್ತು ಆಟಾಡ್ ಬರ್ತೇನೆ ಹೊರಗೆ ಹೋಗಿ ನನ್ ಗೆಳೆಯರ ಜೊತೆಗೆ. ಏನ್ಲೇ ವಿದ್ಯಾ ಇದು, ಮನಿ ಮುಂದ್ ನಾಳೆ ಬಾ ಅಂತ ಬರ್ದಿಯಲ್ಲ?
ಇದೇನಿದು ಎಲ್ಲಾರ ಮನಿ ಮುಂದೆ ನಾಳೆ ಬಾ ಅಂತದಾವಲ್ಲ? ಹೌದ್ಲಿ ವಿದ್ಯಾ, ನಾನು ಈಗ ಆ ಕಡೆಯಿಂದ ಬರ್ತಾ ಎಲ್ಲಾರ ಮನಿ ಮುಂದೆ ನೋಡ್ದೆ. ಆ ಕಲ್ಲವನ್ ಮನಿ ಮುಂದ, ಪಾರವನ್ ಮನಿ ಮುಂದ, ನಿಮ್ ದೋಸ್ತರ ಮನಿ ಮುಂದೆ, ಎಲ್ಲಾರ ಮನಿ ಮುಂದೆ ನೋಡಿದ್ನಪ್ಪ. ಬಾಗಿಲ್ ಮುಂದ ನಾಳೆ ಬಾ ನಾಳೆ ಬಾ ಅಂತ ಬರ್ದಾರ. ಯಾಕ ಇವ ಬೇ ನಿನಗ್ ಗೊತ್ತಿಲ್ಲ ಬೇ, ಯಾರ ಮನಿ ಬಾಗಿಲ್ದಾಗ ನಾಳೆ ಬಾ ಅಂತ ಬರ್ದಿರಂಗಿಲ್ಲಲ್ಲ. ನಡು ರಾತ್ರಿ ದೆವ್ ಬಂದು ಮನ್ಯಾಗಿರೋರ್ ಹೆಸರು ಹಿಡ್ದು ಕರಿತತಂತ. ನಾವ್ ಒಳಗಿದ್ದವ್ರ ಏನಾರ ಅದಕ್ಕ ಯಾರು ಏನು ನಾವಲ್ಲ ಅಂತ ಏನಾರ ಧ್ವನಿ ಮಾಡಿದ್ವಿ ಅಂತ ಇಟ್ಕೋ, ಒಳಗ ಬಂದ್ ರಕ್ತನ ಕುಡಿತೈತಂತ ಬೇ ಬಾ. ಬರ್ದಿದ್ರೆ ಏನ್ ಮಾಡ್ತತಂತ? ಅದು ಬರ್ತತಂತ ಬಾಗಿಲ್ ಮೇಲೆ ನಾಳೆ ಬಾ ಅಂತ ಬರ್ದಿದ್ ನೋಡಿ ಮತ್ತ ಅದು ಹೊಳ್ಳಿ ಹೊಕ್ಕೆತಂತ, ಮತ್ ನಾಳೆ ಬರ್ತತಂತ. ದಿನ ಹಿಂಗ ನಾಳೆ ಬಾ ಅಂತಿರ್ತತಲ್ಲ, ದಿನ ದಿನ ಬರ್ತತಂತ ನೋಡ್ತತಂತ ಹೊಕ್ಕೆತಂತ. ಅದಕ್ಕ ಎಲ್ಲಾರ ಮನಿ ಮುಂದೆ ನಾವ್ ನಾಳೆ ಬಾ ಅಂತ ಬರ್ದ್ಬಿಟ್ಟೇವಿ ಇವತ್ತು. ಆ ಏನ ಏನಪ್ಪ ನನಗಂತೂ ಗೊತ್ತಿಲ್ಲ, ಇಡೀ ಊರು ತುಂಬಾ ಸುದ್ದಿ ಆಗೈತನ ಹೌದಲ್ಲ ಇದು? ಹೌದ್ ಬೇವ. ಅದ್ ಬೇ ನಾ ಹೋಕೆ, ನನ್ ಗೆಳೆಯರ ಜೊತೆಗೆ ಇನ್ನೊಂದ್ ಸ್ವಲ್ಪ ಆಟ ಆಡ್ ಬರ್ತಾನಂತ, ನೀವು ಹೋಗ್ ಒಳಗ್. ಲೇ ವಿದ್ಯಾ, ಹೋಮ್ವರ್ಕ್ ಗಿಮ್ವರ್ಕ್ ಮಾಡ್ಕೊ ನಿನ್ ಸಾಲಿದ, ಹಂಗ ಹರ್ಗ್ಯಾಡಕತ್ ಬಿಟ್ಟಿಯಲ್ಲ. ಒಂಚೂರರ ಮಾರ್ಕಸ್ ಕಡಿಮೆ ಬರ್ಬೇಕು ನಿಂದಿ ಸರಿ ನೋಡ, ಕಸ್ಬರ್ಗಿ ಹಿಂಡಿನ. ಏ ಬಿಡ್ಬೇವ ನಿಂದೊಂದ. ಈಗ ಈಗ ಕೈ ತಗೊಳೋದಿಲ್ಲ ನಿನ್ನ. ಸಾಲ್ಯಾಗ ನಿಮ್ ಮಾಸ್ತರ್ ಬಂದು ಹೇಳಿ ನಿನ್ ಬಗ್ಗೆ ಏನಾರ, ಹಿಂಗ್ರಿ ನಿಮ್ ಹುಡ್ಗ ಓದಾಕತ್ತಿಲ್ಲ, ಹೋಮ್ವರ್ಕ್ ಮಾಡ್ಕೊಂಡ್ ಬರಕತ್ತಿಲ್ಲ, ನಿನ್ ಬಗ್ಗೆ ಫಿರ್ಯಾದಿ ಹೇಳಿ ಅವಾಗ ಮಾಡ್ತೇನೆ ನಿನ್ನ. ನಿಮ್ಮ ಅಪ್ಪಗೆ ಹೇಳಿ ಚರ್ಮ ಚರ್ಮನ ಸುಲಿಸ್ತೇನೆ ಬಾಲ್ಯ ಮಗನ ನಿನಗ. ಕೂತ್ಕೊಂಡು ಓದ್ಕೊಳ್ಳ ಅಂತ ಅಂದ್ರ ಊರ್ ಹೊರಗಡಕ್ ಹೋಕಾನ ಊರ್.
ಏ ಮಂಗ್ಲಕ್ಕ.
ಏ ಲತಾ, ಏನು ಹೇಳ?
ಏನಿಲ್ಲವ, ಒಂಚೂರ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಖಾಲಿ ಆಗಿದ್ವ, ಸ್ವಲ್ಪ ಕೊಡ್ತಿದ್ದೇನ ಅಂತ ಅಷ್ಟ. ನಾಳೆ ಸಂತಿಗೆ ಹೋಗ್ಯಾನ, ತಂದು ಕೊಡ್ತಿದ್ದೇನ, ಭಾಳ ಹರ್ಕತ್ತಿತ್ತು ಅದಕ್ಕೆ.
ಅದಕ್ಕೇನ್ ಬಿಡ, ಬಾ ಒಳಗ್ ಕೊಡ್ತೇನಂತ. ರೇಖವ್ವ, ಏನ್ ಬೇಮ, ಏನ್ ಚಿಂತೆ ಮಾಡಕತ್ತೈತಿ ನಮ್ ಕಟ್ಟಾಣಿ? ಏ ಅಂದಂಗ್ ಬಾರ್ ಬೇಮ್ಮ ಇಲ್ಲೇ ಒಂಚೂರು ಮಾತಾಡ್ದೈತಿ ನಿನ್ನ ಹತ್ರ, ಬಾ ಇಲ್ಲಿ ಕುಂದ್ರ ಬಾ ಇಲ್ಲೇ. ಏನ ಮೊಮ್ಮಗಳದ ಬೇಯಮ್ಮ, ನಿನ್ನೆ ಸೂರಜಣ್ಣ ಹೇಳಕತ್ತಿದ್ನಲ್ಲ, ಅದು ಬಾಗ್ಲಿ ಮೇಲೆ ನಾಳೆ ಬಾ ಅಂತ ಬರದ್ರ ದೆವ್ವ ಭೂತ ಏನು ಬರಂಗಿಲ್ಲ ಅಂತ ಹೇಳಿ, ಅದು ಖರೆ ಏನ್ ಬೇಮ್ಮ? ಒಂದ್ ವೇಳೆ ನಾವು ಬರ್ದಿಲ್ಲ ಅಂದ್ರ ಅದನ್ನ ಬಂದು ಬಾಗ್ಲ ಬಾರಿಸ್ತಂತ, ಮನ್ಯಾಗಿದ್ದವ್ರನ್ನೆಲ್ಲ ಕರಿತೈತಂತ, ಖರೆ ಏನ್ ಬೇ? ಏನ ಏನ್ವಾ, ಯಾರ್ ನೋಡ್ಯಾರ ಅದ್ನೆಲ್ಲ? ಹಂಗ ಬಾಯಿಂದ ಬಾಯಿಗ ಬಂದಿದ್ ಮಾತಾಡಕತ್ತಾರ ಜನಗಳು. ಈಗಂತ್ರು ಜೋರ್ ಗುಲ್ ಎದ್ದ್ ಬಿಟ್ಟತ್ ನೋಡು ಊರಾಗಂತ್ರು. ಏ ಅಮ್ಮ ಹೇಳ್ಬೆ, ಖರೆ ಏನದ ದೆವ್ವ ಭೂತಗಳು ಇರ್ತಾವ? ಅಯ್ಯ ಹುಚ್ಚಿ, ಯಾರು ಹೇಳಿದ್ದಾರ ನಿನಗ ದೆವ್ವ ಭೂತಗಳು ಇರ್ತಾವ ಅಂತ ಹೇಳಿ? ಮತ್ತ ನಿನ್ನೆ ಅವ್ನ ಸೂರಜಣ್ಣ ಬರ್ರಿ ಅಂದಾಗ ಆತ್ ಬಿಡು ನಾನು ಬರ್ತೇನೆ ಅಂತಂದೇಳಿ ನನ್ನ ಹತ್ರ ಗಂಟು ಬಿದ್ದು ಬರ್ಸಿಸಿದ್ದಿ ನೀನ. ಹಂಗಲ್ವಾ? ಇನ್ ನೋಡಿ ಅದ ಐತ ಇಲ್ಲ, ಯಾರ್ ಕಂಡಾರ ಯಾರ್ ಬಿಟ್ಟಾರ ಹೇಳಿ ನೋಡೋಣ. ಒಂದ್ ವೇಳೆ ಖರೇಗೂ ಐತ ಅಂತ ಇಟ್ಕೋ, ಅವಾಗ ಬಾಗ್ಲಿ ಮೇಲೆ ಬರ್ದಿಲ್ಲ ಅಂತಂದ್ರ ಅದ್ ಬಂದು ಕರೆದ್ರ ಅವಾಗ ಏನ್ ಮಾಡ್ತಿ ಹೌದಲ್ಲ? ಅದಕ್ಕ ಬರ್ದ್ರ ಅದ್ ಬರ್ಲಿ ಬರ್ದೇ ಇರ್ಲಿ, ನಮ್ಗೇನ್ ಆರಾಮ್ ಚಿಂತಿ ಬಿಟ್ಟು ಮನ್ಯಾಗ ಮಕ್ಕೋತೇವಿಲ್ಲ. ಇಲ್ ಬೇ ಯಮ್ಮ, ನಮ್ ಗೆಳತಿಯರು ಎಲ್ಲಾ ಸಾಲ್ಯಾಗ ಅದ್ನೇ ಹೇಳಕತ್ತಿದ್ರು. ಯವ್ವಾ, ಒಬ್ಬಾಕಿ ಅದಾಳ ಶ್ವೇತಾ ಅಂತ ಹೇಳಿ, ಅವ್ರ ಮನಿ ಮುಂದೆ ಬಂದ್ಬಿಟ್ಟಿತ್ತಂತ ಬೇ ಅಮ್ಮ. ಪುಣ್ಯಕ್ಕ ಅವ್ರು ನಾಳೆ ಬಾ ಅಂತ ಬರ್ದಿದ್ರಂತ. ಅವ್ರ ಬಾಜು ಮನ್ಯಾಗ ಬರ್ದಿದ್ದಿಲ್ಲಂತ. ಬಾಗ್ಲ ಬಾರ್ಸೋದು ಶಬ್ದ ಇವ್ರಿಗೂ ಕೇಳತ್ತಂತ. ಅವ್ರ ಮನ್ಯಾಗ ಐತಲ್ಲ, ಯಾರು ಒಳಗಡೆಯಿಂದ ಪಿಟ್ ಅಂತಂದಿಲ್ಲ ಅಂತ ನೋಡು. ಬೆಳ್ತಾನ ಎಚ್ಚರಿದ್ದು ಅದು ಬೆಳಕ್ ಹರಿದ ತಕ್ಷಣ ಹೋಗಿ ನಾಳೆ ಬಾ ಅಂತ ಬರ್ದ ಬಂದು ಮಕ್ಕೊಂಡ್ರಂತ. ಅಯ್ಯ ಹುಚ್ಚಿ, ಇಂಥವನ್ನೆಲ್ಲ ಬಾಳ ತಲೆ ಹಚ್ಕೋಬಾರ್ದು ಬಿಡಯವ. ಅಂದಂಗ ನೀವತ್ ಸಾಲ್ಗೆ ಯಾಕೆ ಹೋಗಿಲ್ಲ? ಅಯ್ಯ ಬೇ ಅಮ್ಮ, ಇವತ್ತು ಐತ್ವಾರ ಸಾಲ್ ಸೂಟೈತಿ. ಅಯ್ಯ ಹೌದಲ್ಲ, ಬಾ ಹಂಗಾರ, ನಿಮ್ಮವ್ವ ಏನ್ ನಾಷ್ಟ ಮಾಡ್ಯಾಳ ತಿಂದ ನಮ್ ಕೆಲ್ಸಕ್ಕೆ ಹತ್ತನ್. ಓ ಒಂದಿಷ್ಟು ಅಕ್ಕಿ ಜೋಳವು ಹಸ್ ಮಾಡ್ಬೇಕಾಗೈತಿ. ಓ ಜೋಳದಾಗರ ಇಷ್ಟು ಹುಳ ಆಗ್ಯಾವು ನೋಡಿ ತೆಗಿಬೇಕಾಗೈತಿ. ಜೋಳದ ಚೀಲ ಯಾರಿಗಾರ ಕೊಟ್ಬಿಡುವ, ಚಲೋ ಇಲ್ಲವು ಅಂತ ಅಂದೆ, ಕೇಳಿಲ್ಲಕಿ. ಅದಕ್ಕ ಸುಮ್ಕತ್ಲಾಗ ಹಳೆ ಚೀಲವು ಕೊಟ್ಟು ಯಾರಿಗಾರ ಇವು ಇನ್ನೊಂದ್ ಚೀಲ ಹೊಸಾವ್ ತೆಗಿಬೇಕಾಗೈತಿ, ಇಲ್ಲ ಅದ್ರಾಗೂ ಹುಳ ಹಿಡಿತಾವ್. ಹೊಸ ಚೀಲದಾಗಿಂದು ಒಂದಿಷ್ಟು ಹಸ್ ಮಾಡಿದ್ನವ, ಅದ್ರಾಗ ಕಾಡ್ಗಿ ಬಾಳ ಅಂದ್ರ ಬಾಳ ಅದಾವ, ಕೈ ಹಿಡಿತೈತಿ. ಕಾಡ್ಗಿ ಅಂದ್ರೆ ಏನ್ ಬೇ ಅಮ್ಮ? ಅವು ಜೋಳದ ಗತೆನ ಇರ್ತಾವ. ಹಂಗ ಜೋಳವು ಅಂತಂದೇಳಿ ಬಿಟ್ಟು ಹಿಟ್ ಮಾಡಕ್ ಹಾಕ್ಬಿಟ್ರ ರೊಟ್ಟಿಷ್ಟು ಕೆಟ್ಟ ಹೊಕ್ಕಾವ್ ನೋಡು, ಕರ್ರಗಾಕವು, ಕರ್ಕ್ ಕರ್ಕ್ ಅಂತಾವ್. ಜೋಳ ಇದ್ದಂಗ ಇರ್ತಾವ ಬೇ, ಮತ್ತೆ ಹೆಂಗ್ ಕಂಡು ಹಿಡಿತೀರ ಅವನ್ನ? ಜೋಳಕ್ಕಿಂತ ಇಟ್ಟ ಒಂಚೂರ್ ಸಣ್ಣ ಇರ್ತಾವ, ಹಿಂಗ ಕೈಯಿಂದ ಒತ್ತಿದ್ರ ಒಳಗಡೆ ಕರ್ರನ್ ಪುಡಿ ಬರ್ತೈತಿ. ಯಮ್ಮ ಯಮ್ಮ ನಂಗೂ ತೋರಿಸ್ಬೇ, ಆಮೇಲೆ ಹಸ್ ಮಾಡ್ತಿರ್ತಾನಲ್ಲ ಬಾ, ಅವಾಗ ನಿನಗೂ ತೋರಿಸ್ತೇನಂತ. ಆಕಿ ಗದ್ಗೆ ಹೋಗು ಹೇಳಿದೆ, ಒಂಚೂರು ಬಾರವಾ, ಅಕ್ಕಿ ಜೋಳ ಹಸ್ ಮಾಡೋದವು, ಮತ್ ಮನ್ಯಾಗ ಕುಂತೇನ್ ಮಾಡೋದು, ನಿಂಗೊಂದ್ ಇಟ್ಕೊಡ್ತೇನಿ ನಂಗೊಂದ್ ಇಟ್ ಆಕೇತಿ ಬಾ ಅಂತ ಹೇಳೇನಿ.
ಸುಶೀಲಾ ಸಾಕ್ ಬಿಡ ನನಗ್ ರೊಟ್ಟಿ, ಮೂರ್ ರೊಟ್ಟಿ ತಿಂದೆ ನೋಡು.
ಇನ್ನೊಂದ್ ತಿಂದ್ಬಿಟ್ರಿ ಏನಾಗೋದಿಲ್ಲ. ಆಮೇಲೆ ನಿಮ್ ತಂಗಿ ಊರಿಗೆ ಹೋಗಿರ್ಲ, ಅಲ್ಲಿ ಊಟ ಮಾಡಕ್ ಬರ್ತೈತಿ. ದಾರಿ ಮಧ್ಯೆ ಹೊಟ್ಟೆ ಹಸಿದ್ರೆ ಏನ್ ಮಾಡ್ತೀರಿ ಹೇಳ್ರಿ?
ಅಯ್ಯಯ್ಯ, ಅವ್ರ ಊರೇನ್ ದೂರ ಬಾರ ದಾರಿನದು? ಈಗ ಹತ್ತಿದ್ರ ಇಲ್ಲೇ ಬಸ್ ಹತ್ತಿದ್ರೆ ಎರಡ್ ತಾಸ್ನಾಗ ಹೋಗಿ ಮುಟ್ತೇನ್ವ. ಅತ್ತಿಂದ ಅಕ್ಕಿ ಅಡ್ಗೆ ಮಾಡಿಟ್ಟಿರ್ತಾಳ, ಹೋದ್ ಕೂಡ್ಲೆ ಊಟ ಮಾಡ್ತೇನಿ. ನೀನೊಳ್ಳೆ ಮೂರ್ ರೊಟ್ಟಿ ಅಂದ್ರೆ ಏನ್ ಕಡಿಮೆನಾ? ಗಡದಾಗ ಮೂರ್ ರೊಟ್ಟಿ ತಿಂದ್ ಬಸ್ನಾಗ ಕುಂದಿರ್ತೀನಿ, ಅಲ್ಲಿ ಹೋಗಿ ಇಳಿತೇನಿ, ಮತ್ತೆ ಎಲ್ಲಿಂದ ಹೊಟ್ಟೆ ಸಿಬೇಕದು? ಸಾಕ್ ತಗೋ ನಾನು. ಯವ್ವ ಬೇ, ನಾ ಇನ್ನ ತಂಗಿ ಮನಿಗೆ ಹೋಗ್ಬರ್ಲೆ?
ಹೂನ್ಪಾ ಹೋಬಾ. ಪಾಪ ಅದಕ್ಕ ಒಂಚೂರು ಏನಾರ ಕೈಯಾಗ ರೊಕ್ಕ ಕೊಟ್ಟು ಬರ್ಲಾ?
ಯವ್ವ, ನೀ ನನಗೆ ಹೇಳ್ಬೇಕೇನ್ ಬೇ? ನನ್ನ ತಂಗಿ ನನಗೆ ಗೊತ್ತಾಗಂಗಿಲ್ಲನ?
ಹಂಗಲ್ಲ, ಅದ್ರ ಗಂಡ ದುಡಿಯೋದಿಲ್ಲ, ದುಃಖ ಬಡಿಯೋದಿಲ್ಲ. ಪಾಪ ಅದಕ್ಕೆ ಒಂದ್ ಅಳ್ತಿ ಜೀವ ತಿಂತೈತಿ. ನೀನು ಖರ್ಚಿ ಕೈಯಾಗ ರೊಕ್ಕ ಕೊಟ್ರ ಹುಡುಗರ್ಗ ತನಗ ಏನಾರ ಬೇಕಾಗಿದ್ದು ತಿನ್ನಾಕ ತಗೋತಾಳಂತ ಅದಕ್ಕ.
ಆತ್ ಬೇವ, ನೀ ಏನ್ ಚಿಂತೆ ಮಾಡ್ಬೇಡ.
ಆಮೇಲೆ ಆಕಿಗೆ ಹೇಳ, ಮುಂದಿನ ತಿಂಗಳ ಸಾಲಿ ಸುಟಿ ಬರ್ತೈತಲ್ಲ, ಒಂದ್ ತಿಂಗಳ ರಜದಾಗ ಇಲ್ಲೇ ಇರಕ್ ಬಾ ಅಂತ ಹೇಳ್ಬಿಡು. ಹಂಗ ಆಕಿ ಗಂಡಗೂ ಕರೆದ್ ಬಾ, ಅವಾಗ ಅವಂಗೂ ಇಲ್ಲೇನಾರ ಬುದ್ಧಿವಾದ ಹೇಳಕ್ ಬರ್ತೈತಿ. ಅಲ್ಲಿ ಹೇಳಿದ್ರ ಅವ್ರ ಅತ್ತಿ ಮಾವನ್ ಮುಂದ್ ಸರಿ ಆಗಂಗಿಲ್ಲ. ಮತ್ತ ನೋಡು, ಇಲ್ಲಿ ತನಕ ಬಂದು ಹಿಂಗೇನಾರ ನನ್ ಮಗಗ ಚುಚ್ ಕೊಡಾಕತ್ತಾರಂತ ಅನಸತ್ತವ್ರಿಗೆ.
ಆತ್ ಬೇವ, ನಾ ಎಲ್ಲ ಹೇಳ ಬರ್ತೇನೆ ತಗೋ, ನೀನ್ ಯಾಕೆ ಚಿಂತೆ ಮಾಡ್ತಿ? ನೀನು ಬರಕೇನ ನನ್ ಜೋಡಿ?
ಏನ್ ಮಾಡೋದಪ್ಪ, ಎಲ್ಲಾ ಚಲೋ ಇದ್ದಿದ್ರ ನಿನ್ಕಿಂತ ಮುಂಚೆ ಕುಣ್ಕೋತ್ ನಾನ ಬರ್ತಿದ್ದೆ. ಆದ್ರೆ ಏನ್ ಮಾಡೋದೀಗ, ಅಲ್ಲಿ ಹೋಗಿ ಒಂದಕ್ಕೊಂದ್ ಹೆಚ್ಚು ಕಮ್ಮಿ ಆಗ್ಬಿಟ್ರ ಕೊನೆಗೆ ಸಂಬಂಧ ಹಾಳಾಕವಪ್ಪ. ಅದಕ್ಕ ನೀನ ಆಕಿನ ಕರ್ಕೊಂಡ್ ಬಂದ್ಬಿಡು.
ಹ್ಞೂ ಬೇವ, ಈಗ ಬರ್ತಾಳಂದ್ರ ಕರ್ಕೊಂಡ್ ಬರ್ತೇನೆ. ಹುಡ್ಗುರ್ದು ಪರೀಕ್ಷೆ ಇರ್ಬೇಕು ಅನಿಸ್ತೈತಿ, ಪರೀಕ್ಷೆ ಮುಗ್ದಿದ್ದು ಕರ್ಕೊಂಡ್ ಬರ್ತೇನೆ. ಇಲ್ಲ ಅಂತ ಅಂದ್ರ ಆಕಿಗ ಆಕಿ ಗಂಡಕ್ಕೆ ಹೇಳಿ ಬರ್ತೇನೆ, ಕರ್ಕೊಂಬರ್ರಿ ಬಾವರ ಅಂತ ಹೇಳಿ ಬರ್ತೇನೆ.
ಆತ್ಪ, ಆಕಿಗ ಚಲೋತ್ನಾಗ ಚಂದ ತಿಂದುಂಡೀರ ಅಂತ ಹೇಳ. ಏನು ಬೇಸರ ಮಾಡ್ಕೋಬೇಡ, ನಾವ್ ಅದೇವಿ ಬೆನ್ನಿಗ, ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲಾ ಸರಿ ಮಾಡ್ತೇವಂತ ಹೇಳ.
ಆ ತಗೊಂಡ ಹಂಗಾರ ಬರ್ತೇನೆ ನಾ. ಯವ್ವ ಸುಶೀಲಾ, ನಾ ಹೋಗ್ಬರ್ತೇನೆ.
ರೀ ಅಂದಂಗ ಕೈ ಚೀಲದಾಗ ಚಕ್ಲಿ ಕೋಡ್ಬಳಿ ಎಲ್ಲ ಕಟ್ಟಿಟ್ಟಿದ್ನಲ್ಲ, ತಗೊಂಡಿರಿ?
ಅಯ್ಯಯ್ಯ, ಹೌದ್ ನಾಡ, ನೀ ಹೇಳಿದ್ದಿನ ಅಲ್ಲೇ ಬಿಟ್ಟು ಬಂದ್ಬಿಟ್ಟೇನಿ.
ಅಯ್ಯಯ್ಯ, ತಗೊಂಡೋಗ್ರಿ ಪಾಪ. ಒಂದಿಟ್ಟು ತುಪ್ಪ ಹಾಕಿ ಬೇಸನ್ ಉಂಡಿ ಮಾಡಿಟ್ಟಿದ್ದೆ. ಹೂ ವಿದ್ಯಾನ್ ಮಕ್ಳಿಗ ತುಪ್ಪ ಹಾಕಿದ ಬೇಸನ್ ಉಂಡಿ ಅಂದ್ರ ಬಾಳ ಅಂದ್ರ ಬಾಳ ಜೀವ. ಹಂಗ ಒಂದಿಷ್ಟು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿ ಅಂಟಿನ ಉಂಡಿ ಮಾಡಿಟ್ಟೇನಿ. ಅವು ಒಂದಿಷ್ಟು ಕಟ್ಟಿಟ್ಟೇನೆ, ಆಕಿ ವಿದ್ಯಾ ಕೊಡ್ರಿ ತಿಂತ ಗಟ್ಟುಮುಟ್ಟಕ್ಕ. ಸುಶೀಲಾ, ನಿನ್ನೆ ಪ್ಯಾಟಾಗ ಒಂದಿಷ್ಟು ಹಣ್ಣು ತಂದಿದ್ವಲ್ಲ, ಅದ್ನ ಹಾಕಿಲ್ಲ? ಅತ್ತಿರಿ ಎಲ್ಲಾ ಚೀಲದಾಗ ಹಾಕಿ ಬಂದೋಬಸ್ತ್ ಮಾಡಿಟ್ಟೇನ್ರಿ, ಇವ್ರು ತಗೊಂಡ್ ಹೋಗೋದ್ ಒಂದ. ಎಲ್ಲ ಕಟ್ಟಿಟ್ಟೇನಿ, ಮರಿಬೇಡ್ರಿ ಅಂತ ಹೇಳಿದ್ರ ಮತ್ತು ಹಂಗ ಬಿಟ್ಟು ಹೊಂಟಾರ ನೋಡ್. ಅಲ್ಲಿಂದ ಇಲ್ಲಿ ತನಕ ಮಾವ ಬಂದಾನ ನಮ್ಮ ಮನೀಗ, ಏನ್ ತಂದಾನ ಅನ್ಕೋತ ಕೈ ನೋಡ್ತಾವ ಹುಡುಗರು. ಖಾಲಿ ಕೈ ಬಿಸ್ಕೊಂಡು ಹೋದ್ರ ಆಕೇತನ?
ಇನ್ನು ದೊಡ್ಡದ ಒಂಚೂರು ಅಡಿಗೆ ಕಟ್ಕೊಡ್ಬೇಕಂತ ಮಾಡಿದ್ದೆ, ಮತ್ತ ನಮ್ ವಿದ್ಯೆ ಎಲ್ಲಿ ಬ್ಯಾಸರ ಮಾಡ್ಕೋತಾಳ ಅಂತ ಸುಮ್ಮನಾದೆ. ಹೌದ್ ತಗೋವ, ಹಂಗ ನೋಡಿದ್ರೆ ಪಾಪ ಅಡಿಗೆ ಎಲ್ಲ ಕೊಟ್ಟು ಕಳಿಸ್ಬೇಕಿತ್ತು. ಅವ್ರ ಮನ್ಯಾಗ ಪರಿಸ್ಥಿತಿ ಬೇರೆ ಐತಲ್ಲ, ಮತ್ತೆಲ್ಲ ಕಟ್ಕೊಟ್ರ ಆಕಿ ಏನ್ ತಿಕ್ಕೋತಾಳ, ನಮ್ಮ ಮನ್ಯಾಗ ಏನು ತಿನ್ನಾಕ ಗತಿ ಇಲ್ಲ, ಅದಕ್ಕ ನಮ್ಮವ್ವ ನಮ್ಮ ಅತ್ತಿಗೆ ಸೇರಿ ಎಲ್ಲ ಕೊಟ್ಟು ಕಳ್ಸಾಳ ಅಂತ ತಿಕ್ಕೊಂತಾಳ. ಹೋಗ್ಲಿ ಬಿಡು, ಇಷ್ಟರ ಒಣ ತಿನ್ನಿಸ್ ಮಾಡಿಟ್ರ ಹುಡುಗರ್ ಸಲ ಕೊಟ್ಟು ಕಳ್ಸಾರ ಅಂತ ತಿಕ್ಕೋತಾಳ. ನಂಗ್ ಗೌಡಪ್ಪ, ನೀ ರೊಕ್ಕ ಕೊಡಕ್ ಹೋದ್ರ ಕೈಯಾಗ ಕೀ ಇಸ್ಕೊಳಂಗಿಲ್ಲ.
ಹೌದ್ ಬೇಯವ್ವ, ನನಗೆ ಗೊತ್ತೈತಿ. ಅದಕ್ಕ ನಾನು ಏನ್ ಮಾಡ್ತೇನೆ ಗೊತ್ತೈತ, ಆ ಹುಡುಗರ ಕೈಯಾಗ ರೊಕ್ಕ ಕೊಡ್ತೇನೆ. ಆಕಿಗ ನೀ ಏನಾರ ಚಲೋ ಸೀರೆ ತಗೋವಾ ಹಬ್ಬಕ್ಕ, ಅವು ಕೊಟ್ಟು ಕಳ್ಸಾಳ ಅಂತೇಳಿ ಕೊಟ್ಟು ಬರ್ತೇನೆ.
ಹಾ ಹಂಗ ಮಾಡ್ಲಾ.
ಆ ತಗೋ, ಇನ್ನ ಬರ್ಲಿ ಅವ.
ಜೋಪಾನಪ್ಪ, ಹುಷಾರಿ.
ಹ್ಞೂ ಬೇಯವ್ವ. ಸುಶೀಲಾ, ಆ ಕೈಚೀಲ ತಂದು ಕೊಡ ಒಂದಿಷ್ಟು, ತಗೊಂಡು ಹೋಗ್ಬಿಡ್ತೀನಿ.
ನಾ ಆಗಲನ ಎಲ್ಲ ಕಟ್ ಹೊರಗಿಟ್ಟೇನಿ, ನನಗೆ ಗೊತ್ತೈತಿ ನಿಮ್ದು ಬುದ್ಧಿ, ಬಿಟ್ಟು ಹೊಕ್ಕಿರ ಅಂತ ಹೇಳಿ ಹೊರ ಬಾಗಿಲ್ದಾಗ ಇಟ್ಟೆ ನೋಡ್ರಿ. ದೌಡ್ ಬಾರ್ಪ.
ಹ್ಞೂ ಬೇಯವ್ವ, ಸಂಜಿಕಂದ್ರ ಬಂದ್ಬಿಡ್ತೇನೆ.
ಅತ್ತಿರಿ ಬರ್ರಿ ನೀವು ನಾಷ್ಟಕ್ಕ. ಹೂನ್ವಾ ನಡಿ, ನಾಷ್ಟ ಮಾಡತ್ಲಾಗ ಉಜ್ವಾಳ ಅಕ್ಕಿ ನೋಡ್ತೇನಂತ. ಆಕಿ ಗದ್ಗೆವನು ಬರ್ತಾಳಿ, ತಿಂದತ್ಲಾಗ ಕಡೆಯಲ್ಲ ಬಿಡ್ತೇನೆ. ನಮ್ ಸೂರಜ್ ಎಲ್ಲ ಕಾಣವಲ್ಲಾಗೇನಲ್ಲ. ಯಮ್ಮ ನಾ ಇಲ್ಲದ ನಿಮ್ಮ ಮಕ್ಕ ತಕೊಳಕತ್ತೇನ್ ಬಂದೆ ನೋಡ್ಬೇ ಅಮ್ಮ, ನೀ ಕರ್ದಿ ನಾ ಬಂದೆ. ಏನ್ಲಾ ಈಗೆದ್ದೆ? ಹೋಗ್ಬೇ ಅಮ್ಮ, ಐತಾರ ಐತಿ, ದಿನಾಲು ಸಾಲ ಇರ್ತೈತಿ, ಲಗುನ ಎಬ್ಬಿಸ್ತೀರಿ, ಮತ್ ಇವತ್ತು ಜಲ್ದಿ ಎದ್ರ ನನಗ ಹೋಗ್ಬೇ ಅವ್ವ, ಅದಕ್ಕ ಈಗ ಎದ್ ಬಂದೆ. ನೋಡು ರೇಖಾ ಎಷ್ಟ್ ಚಂದ ಜಲ್ದಿ ಎದ್ದ ಜಳಕ ಗಿಳಕ ಮಾಡಿ ಕುಂತಾಳ, ಜಳಕ ಮಾಡಿ ನಾಷ್ಟ ಮಾಡ್ತಾಳ. ನೀನು ಅದಿದಿ ಈಗ ಎದ್ದು ಬಂದಿ. ಯಮ್ಮ ಇವತ್ತು ಐತಾರ, ನಂಗೆ ಏನು ಹೇಳ್ಬೇಡ, ನಾ ಹಿಂಗ ನೋಡು. ಯಪ್ಪ ಇಲ್ಲೇ ಜಗಳ ಮಾಡ್ಕೊಂತ ನಿಲ್ಬೇಡ, ಮೊದ್ಲು ಜಳಕ ಮಾಡ್ಬಾ ಹೋಗ್, ನಾಷ್ಟ ಮಾಡಂತಿ. ಮತ್ತೀಗ ನಿನ್ ದೋಸ್ತರು ಬರ್ತಾರ ಮನಿ ಮುಂದೆ, ಮತ್ತ ಆಟ ಆಡಕ್ ಹೋಗ್ಬಿಡ್ತಿ ಹುಯಿ ಅಂತ. ಒಂದ ಸಲ ಸಂಜೆಗ್ ಬರ್ತಿ, ಅಲ್ಲಿ ತನ ಜಳಕಿಲ್ಲ ಜಾಪತ್ರಿಲ್ಲ. ಅದ್ಕಪ್ಪ ನೀ ಮೊದ್ಲು ಜಳಕ ಮಾಡ್ಬಾ, ಜಳಕ ಮಾಡ್ ಬಂದ್ರ ನೀನ್ ನಾಷ್ಟ ಕೊಡೋದ್ ನಾನು. ಹೋಗ್ಬೇ ಅವ್ವ, ಮೊದ್ಲು ನಡಿಲಾ ಬಚ್ಚಲ ಮನಿಗ. ಇರೋದೊಂದ್ ರಜಾ ದಿನ ಇರ್ತೈತಿ, ಅದಕ್ಕೂ ಇವ್ರು ಹಂಗ ಎದ್ದು ಹಿಂಗ ಮಾಡ ಹಂಗ ಮಾಡ ಅಂತಾರ. ಏನ್ ಒಂದ್ ದಿವಸ ಜಳಕ ಲೇಟ್ ಮಾಡಿದ್ರು ಇವ್ರಿಗೆ ಏನ್ ಆಕೈತಿ? ಯಪ್ಪ ನೀ ಬಾಳ್ ಮಾತಾಡಬೇಡ, ಮೊದ್ಲು ಜಳಕ ಮಾಡ್ಬಾ ಹೋಗ. ಹೌದ್ಲಾ, ಮೊದ್ಲು ಜಳಕ ಮಾಡ್ಬಾ, ಆಮೇಲೆ ಏನಾರ ಮಾಡ್ಕೊನಿ. ಹೊಂಟೇನಿ.